ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಯಾರಿಗೆ ಪದೇ ಪದೇ ಮಲ ವಿಸರ್ಜನೆ ಮಾಡಬೇಕು ಅಂತ ಅನಿಸುತ್ತೆ ಅಂದರೆ, ಈಗ ತಾನೇ ಹೋಗಿದ್ದು ಬಂದಿರ್ತಾರೆ, ವಾಶ್ರೂಮ್ಗೆ ಹೋಗಿರ್ತಾರೆ, ಮಲ ವಿಸರ್ಜನೆ ಮಾಡಿ ಬಂದಿರ್ತಾರೆ, ಲೆಟ್ರಿನ್ಗೆ ಹೋಗಿ ಬಂದಿರ್ತಾರೆ. ಅವರು ಮತ್ತೆ ಇನ್ನೊಂದು ಐದು ನಿಮಿಷ ಆದಮೇಲೆ ಮತ್ತೆ ಮಲ ವಿಸರ್ಜನೆ ಮಲ ವಿಸರ್ಜನೆ ಮಾಡಬೇಕು ಅಂತ ಅನಿಸುತ್ತೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ಸರಳವಾದ ಒಂದು ಮನೆ ಮದ್ದನ್ನು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸಬರು ಯಾರಿದ್ದೀರಾ ಅವರು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ. ಸ್ನೇಹಿತರೆ, ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಮಾಡಬೇಕಾಗಿರೋದು ಇಷ್ಟೇ. ದಾಳಿಂಬೆಯ ಹಣ್ಣಿನ ಸಿಪ್ಪೆ, ದಯವಿಟ್ಟು ದಾಳಿಂಬೆ ಹಣ್ಣಿನ ಸಿಪ್ಪೆ, ದಾಳಿಂಬೆ ಹಣ್ಣನ್ನು ಬಿಡಿಸೋದಕ್ಕಿಂತ ಮುಂಚೆ ಶುದ್ಧವಾದ ನೀರಿನಿಂದ ತೊಳಿಬೇಕು. ಏನಕ್ಕೆ ಅಂತಂದರೆ, ಇವಾಗ ಹಣ್ಣು ಮಾರ್ಕೆಟಿಂದ ನಮಗೆ ಸಿಗೋದಕ್ಕಿಂತ ಮುಂಚೆ ಅದಕ್ಕೆ ಸಂಪೂರ್ಣವಾಗಿ ಕೀಟನಾಶಕವನ್ನು ಸಿಂಪಡಿಸಿರ್ತಾರೆ, ಮತ್ತು ಇನ್ನೂ ಕೆಲವು ರಾಸಾಯನಿಕಗಳನ್ನು ಸಿಂಪಡಿಸಿ ಮಾರುಕಟ್ಟೆಗೆ ಹಣ್ಣನ್ನು ತಂದಿರ್ತಾರೆ. ಸ್ನೇಹಿತರೆ, ಅದರ ಸಿಪ್ಪೆ ಸಂಪೂರ್ಣವಾಗಿ ಶುದ್ಧವಾದ ನೀರಿನಿಂದ ತೊಳಿಬೇಕು. ಇಲ್ಲ ಅಂತ ಅಂದರೆ ಯಾರ ಒಂದು ಹಿತ್ತಲಿನಲ್ಲಿ, ಯಾರ ಮನೆ ಮುಂದೆ ದಾಳಿಂಬೆಯ ಗಿಡಗಳು ಇದ್ದಾವೆ, ಸೊ ಅಲ್ಲಿಂದ ನೀವು ಹಣ್ಣನ್ನು ತಂದರೆ ತುಂಬ ಒಳ್ಳೆಯದು. ಆದರೂ ಕೂಡ ಶುದ್ಧವಾದ ನೀರಿನಿಂದ ತೊಳೆದು ಅದರ ಸಿಪ್ಪೆಯನ್ನು ಒಣಗಿಸಿ ಇಟ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೋಬೋದು. ಇಲ್ಲ ಅದರ ಸಿಪ್ಪೆಯನ್ನು ಒಣಗಿಸಿ ಇಟ್ಕೊಂಡು ಒಂದು ಗಾಜಿನ ಶೀಶೆ ಒಳಗಡೆ, ಬಾಟ್ಲ್ ಒಳಗಡೆ ಹಾಕಿಟ್ಕೋಬೋದು. ತುಂಬ ಕಾಲ ಬರ್ತಿದ್ದು. ಒಣಗಿ ಆದಮೇಲೆ, ಒಣಗಿಸಿದ ನಂತರ ಇದನ್ನು ಶೇಖರಣೆ ಮಾಡಿದ್ರೆ ಯಾವುದೇ ರೀತಿ ಕೆಡ್ತಕ್ಕಂಥ ಸಾಧ್ಯತೆಗಳು ಇಲ್ಲ. ಇದನ್ನು ಇಟ್ಕೊಂಡು ಯಾರಿಗೆ ಪದೇ ಪದೇ ಮಲವಿಸರ್ಜನೆ ಮಾಡ್ತಕ್ಕಂಥ ಸಮಸ್ಯೆ ಇದೆ, ಇವರು ಏನು ಮಾಡ್ಬೇಕಂತಂದರೆ, ಇದನ್ನು ಕುಟ್ಟಿ ಪುಡಿ ಮಾಡಿ ಬಿಸಿ ನೀರಿನಲ್ಲಿ ಕುದಿಸಿ, ಇಲ್ಲಾಂದರೆ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಅದನ್ನು ಕತ್ತರಿಸಿ ಬಿಸಿ ನೀರಿನಲ್ಲಿ ಕುದಿಸ್ಬೇಕು. ಒಂದು ಗ್ಲಾಸ್ ಬಿಸಿ ನೀರು ಅರ್ಧ ಗ್ಲಾಸ್ ಬಿ ನೀರಿಗೆ ಬರಬೇಕು. ಸಣ್ಣ ಫ್ಲೇಮ್ನಲ್ಲಿ ಕುದಿಸಿ ಅದನ್ನು ಸೋಸಿ ಊಟದ ನಂತರ ಇದನ್ನು ಯಾರು ಕುಡಿತಾ ಬರ್ತಾರೆ, ಈ ಒಂದು ಪದೇ ಪದೇ ಮಲವಿಸರ್ಜನೆ ಮಾಡ್ತಕ್ಕಂಥ ಸಮಸ್ಯೆ ಇರೋರು ಸಂಪೂರ್ಣವಾಗಿ ಇದು ಶಮನವಾಗ್ತದೆ, ನಿಂತೋಗುತ್ತೆ, ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಇನ್ನು ಮುಂದೆ ಇನ್ನು ಮುಂತಾದ ಹತ್ತು ಹಲವಾರು ನೂರಾರು ಸಾವಿರಾರು ಗಿಡಮೂಲಿಕೆಯನ್ನು ಬಳಸಿ ಮತ್ತು ಮನೆಯಲ್ಲೇ ಮಾಡ್ತಕ್ಕಂಥ ಔಷಧಿಗಳನ್ನು ಬಳಸಿ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದಕ್ಕೆ ಇನ್ನು ಮುಂದೆ ನಾನು ಮುಂದಿನ ವಿಡಿಯೋಗಳಲ್ಲಿ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.
ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.